ಆಗಿದೆ ಕ್ಯಾಬಿನೆಟಲ್ಲಿ, ಅದರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ನೋಡಿ, ನಮಗೆಲ್ಲರಿಗೂ ಅದು ವರದಿ ಪ್ರತಿಯನ್ನು ಕೊಟ್ಟಿದ್ದಾರೆ. ನಾನು ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಲಿಕ್ಕಾಗಿಲ್ಲ. ಆದರೆ ಬಹುತೇಕ ಎಲ್ಲ ವಿಷಯಗಳು ಮಾಧ್ಯಮಗಳಲ್ಲಿ ಬಂದಿದೆ. ನೋಡೋಣ, ಈಗ ವಿಶೇಷ ಕ್ಯಾಬಿನೆಟ್ ಸಭೆಯನ್ನು ಹದಿನೇಳನೇ ತಾರೀಕು ಕರೆದಿದ್ದಾರೆ. ಅವತ್ತು ಏನೆಲ್ಲ ವಿಚಾರಗಳು ಚರ್ಚೆ ಆಗ್ತವೆ ಅಂತಕ್ಕಂಥದ್ದನ್ನು ನೋಡಬೇಕು. ವೈಯಕ್ತಿಕವಾಗಿ ನಾನು ನೋಡಿದಂಥ, ನನಗೆ ಅನಿಸ್ದಂಗೆ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಏನು ಜನರನ್ನು ಇವರು ಇದರಲ್ಲಿ ಸಮೀಕ್ಷೆ ಮಾಡಿರ್ತಕ್ಕಂಥದ್ರಲ್ಲಿ ಬಹುಶಃ ನನಗೆ ಸ್ವಲ್ಪ ಮಟ್ಟಿಗೆ ಇದು ಸರಿಯಾದ ರೀತಿ ಇರ್ಬೋದೇನೋ ಅಂತಕ್ಕಂಥ ಭಾವನೆ ಇದೆ. ಆದರೆ ಇನ್ನೂ ನಾನು ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿಲ್ಲ. ನೋಡೋಣ ಸರ್, ಅದನ್ನು ಆ ವರದಿಯನ್ನು ಈಗ ಒಂದೆರಡು ದಿವಸದಲ್ಲಿ ನಾನು, ಯಾಕಂದರೆ ಹದಿನೇಳನೇ ತಾರೀಕು ಮುಂಚಿತವಾಗಿ ಅದನ್ನು ಅಧ್ಯಯನ ಮಾಡಿ ನಾವಲ್ಲಿ ಚರ್ಚೆ ಮಾಡಬೇಕಾಗುತ್ತೆ ಕ್ಯಾಬಿನೆಟಲ್ಲಿ. ಅದರಿಂದ ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ನಂತರ ಬಹುಶಃ ನಾನು ಅದ್ರ ಬಗ್ಗೆ ನಾನು ಏನಾದರೂ ಹೇಳಬಲ್ಲೆ.
ಸರಿ, ಮುಸ್ಲಿಂ ಸಮುದಾಯ ಹೊರತುಪಡಿಸಿ ಎಲ್ಲ ಸಮುದಾಯಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ, ಅದ್ರ ಬಗ್ಗೆ.
ನೋಡಿ, ಈಗ ಎಲ್ಲ ಸಮುದಾಯಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ ಅಂತಕ್ಕಂಥದ್ದು ನಾನು ಗಮನಿಸಿಲ್ಲ. ಓಕೆ, ಆದರೆ ಒಂದು ಇದು ಎರಡು ಸಾವಿರದ ಹದಿನೈದರಲ್ಲಿ ಆಗಿರ್ತಕ್ಕಂಥದ್ದು. ಬಹುಶಃ ಆವತ್ತು ನಾವೆಲ್ಲರೂ ಮಾತಾಡ್ತಾ ಇದ್ವಿ, ಆರು ಕೋಟಿ ಕನ್ನಡಿಗರು, ಆರು ಕೋಟಿ ಕನ್ನಡಿಗರು ಅಂತ ಹೇಳ್ತಾ ಇದ್ವಿ. ನೀವು ಈಗ ಅಂಕಿಅಂಶ ನೋಡಿದಾಗ ಐದು ಕೋಟಿ ತೊಂಬತ್ತೆಂಟು ಲಕ್ಷಕ್ವರೆಗೂ ಮಾಡಿದ್ದಾರೆ. ಈಗ ಏಳು ಕೋಟಿ ಕನ್ನಡಿಗರು ಅಂತ ನಾವು ಮಾತಾಡ್ತೇವೆ. ಈಗ ಹತ್ತು ವರ್ಷದಲ್ಲಿ ಜನಸಂಖ್ಯೆ ಏರುಪೇರು ಆಗಿರ್ತದೆ. ಬಹುಶಃ ಇವತ್ತಿನ ವಸ್ತುಸ್ಥಿತಿಗೆ ಅನುಗುಣವಾಗಿ ಬಹುಶಃ ಅಂಕಿಅಂಶಗಳು ಬದಲಾವಣೆಗಳಾಗ್ತವೆ, ಇಲ್ಲ ಅಂತ ನಾವು ಹೇಳೋದಿಲ್ಲ. ಅದರಿಂದ ಎಲ್ಲರಿಗೂ ಏನಂದರೆ ಭಾವನೆ, ನಮ್ಮ ಸಮುದಾಯ ಇಷ್ಟೇನಾ, ನಮ್ಮ ಸಮುದಾಯ ಇಷ್ಟೇನಾ ಅಂತಕ್ಕಂಥದ್ದು ವಸ್ತುಸ್ಥಿತಿ ಯಾರಿಗೂ ಇದುವರೆಗೂ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ಪ್ರಾರಂಭದಲ್ಲಿ ಈ ರೀತಿ ಜನಗಣತಿ ಆದಾಗ ಕೆಲವರಿಗೆ ಏನೋ ನಮ್ಮ ಜ ಕೆಲವರು ರಾಜಕೀಯ ಕಾರಣಗಳಿಗೆ, ಇನ್ನೊಬ್ಬರು ವೈಯಕ್ತಿಕವಾಗಿ ಏನೋ ನಮ್ಮ ಜ ನಮ್ಮದು ಈಗ ಕೆಲವರು ಹೇಳ್ತಾ ಇದ್ರು, ನನ್ನ ಹೆಸರು ಹೇಳೋಕ್ಕೆ ಹೋಗಲ್ಲ, ನಮ್ಮ ಸಮುದಾಯ ಅಷ್ಟು ಲಕ್ಷ ಇದೆ, ಇಷ್ಟು ಲಕ್ಷ ಇದೆ ಅಂಥೇಳಿ ಹೋರಾಟಗಳನ್ನು ಮಾಡ್ತಾಯಿದ್ರು ಮೀಸಲಾತಿಗಳಿಗೆ ಮತ್ತೊಂದು. ಈಗ ಏನಾಗಿದೆ, ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಅಂಕಿಅಂಶ ಏನೋ ಒಂದು ಬಂದಿದೆ. ಎಲ್ಲರಿಗೂ ಒಂದು ರೀತಿ ಅದು ಆಶ್ಚರ್ಯನೂ ಆಗಿರ್ಬೋದು, ಒಂದು ರೀತಿ ಕೆಲವ್ರಿಗೆ ಆಘಾತನೂ ಆಗಿರ್ಬೋದು, ಏನು ಇಷ್ಟೇನಾ ನಾವು ನಾವು ಎಷ್ಟೋ ಇದ್ದೀವಿ ಅಂದ್ಕೊಂಡ್ವಿ ಅಂತಕ್ಕಂಥ ಭಾವನೆ ಇದೆ. ಅದರಿಂದ ಬಹುಶಃ ಈ ಒಂದು ತಕ್ಷಣ ಈ ಗಳಿಗೆಯಲ್ಲಿ ಬಹುಶಃ ಅವರೆಲ್ರಿಗೂ ಆ ರೀತಿ ಭಾವನೆಗಳು ಬಂದಿರ್ಬೋದು. ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡಿ ಇನ್ನೇನಾದರೂ ವಿಷಯಗಳು ಬರ್ತದ, ಏನು ಬರ್ತದ ಅಂಥೇಳಿ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಒಟ್ಟಾಗಿ ಒಂದು ಏನು ಇದಕ್ಕೆ ಏನು ಯಾವ ರೀತಿ ಮುಂದೆ ಹೋಗ್ಬೋದು ಅಂತಕ್ಕಂಥ ತೀರ್ಮಾನ ಮಾಡ್ತಾರೆ.
ಆಗಿದೆ ಕ್ಯಾಬಿನೆಟಲ್ಲಿ, ಅದರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ನೋಡಿ, ನಮಗೆಲ್ಲರಿಗೂ ಅದು ವರದಿ ಪ್ರತಿಯನ್ನು ಕೊಟ್ಟಿದ್ದಾರೆ. ನಾನು ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಲಿಕ್ಕಾಗಿಲ್ಲ. ಆದರೆ ಬಹುತೇಕ ಎಲ್ಲ ವಿಷಯಗಳು ಮಾಧ್ಯಮಗಳಲ್ಲಿ ಬಂದಿದೆ. ನೋಡೋಣ, ಈಗ ವಿಶೇಷ ಕ್ಯಾಬಿನೆಟ್ ಸಭೆಯನ್ನು ಹದಿನೇಳನೇ ತಾರೀಕು ಕರೆದಿದ್ದಾರೆ. ಅವತ್ತು ಏನೆಲ್ಲ ವಿಚಾರಗಳು ಚರ್ಚೆ ಆಗ್ತವೆ ಅಂತಕ್ಕಂಥದ್ದನ್ನು ನೋಡಬೇಕು. ವೈಯಕ್ತಿಕವಾಗಿ ನಾನು ನೋಡಿದಂಥ, ನನಗೆ ಅನಿಸ್ದಂಗೆ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಏನು ಜನರನ್ನು ಇವರು ಇದರಲ್ಲಿ ಸಮೀಕ್ಷೆ ಮಾಡಿರ್ತಕ್ಕಂಥದ್ರಲ್ಲಿ ಬಹುಶಃ ನನಗೆ ಸ್ವಲ್ಪ ಮಟ್ಟಿಗೆ ಇದು ಸರಿಯಾದ ರೀತಿ ಇರ್ಬೋದೇನೋ ಅಂತಕ್ಕಂಥ ಭಾವನೆ ಇದೆ. ಆದರೆ ಇನ್ನೂ ನಾನು ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿಲ್ಲ. ನೋಡೋಣ ಸರ್, ಅದನ್ನು ಆ ವರದಿಯನ್ನು ಈಗ ಒಂದೆರಡು ದಿವಸದಲ್ಲಿ ನಾನು, ಯಾಕಂದರೆ ಹದಿನೇಳನೇ ತಾರೀಕು ಮುಂಚಿತವಾಗಿ ಅದನ್ನು ಅಧ್ಯಯನ ಮಾಡಿ ನಾವು ಅಲ್ಲಿ ಚರ್ಚೆ ಮಾಡಬೇಕಾಗುತ್ತೆ ಕ್ಯಾಬಿನೆಟಲ್ಲಿ. ಅದರಿಂದ ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ನಂತರ ಬಹುಶಃ ನಾನು ಅದ್ರ ಬಗ್ಗೆ ನಾನು ಏನಾದರೂ ಹೇಳಬಲ್ಲೆ.
ಸರಿ, ಮುಸ್ಲಿಂ ಸಮುದಾಯ ಹೊರತುಪಡಿಸಿ ಎಲ್ಲ ಸಮುದಾಯಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ, ಅದ್ರ ಬಗ್ಗೆ.
ನೋಡಿ, ಈಗ ಎಲ್ಲ ಸಮುದಾಯಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ ಅಂತಕ್ಕಂಥದ್ದು ನಾನು ಗಮನಿಸಿಲ್ಲ. ಓಕೆ, ಆದರೆ ಒಂದು ಇದು ಎರಡು ಸಾವಿರದ ಹದಿನೈದರಲ್ಲಿ ಆಗಿರ್ತಕ್ಕಂಥದ್ದು. ಬಹುಶಃ ಆವಾಗ ನಾವೆಲ್ಲರೂ ಮಾತಾಡ್ತಾ ಇದ್ವಿ ಆರು ಕೋಟಿ ಕನ್ನಡಿಗರು, ಆರು ಕೋಟಿ ಕನ್ನಡಿಗರು ಅಂತ ಹೇಳ್ತಾ ಇದ್ವಿ. ನೀವು ಈಗ ಅಂಕಿಅಂಶ ನೋಡಿದಾಗ ಐದು ಕೋಟಿ ತೊಂಬತ್ತೆಂಟು ಲಕ್ಷಕ್ವರೆಗೂ ಮಾಡಿದ್ದಾರೆ. ಈಗ ಏಳು ಕೋಟಿ ಕನ್ನಡಿಗರು ಅಂತ ನಾವು ಮಾತಾಡ್ತೇವೆ. ಈಗ ಹತ್ತು ವರ್ಷದಲ್ಲಿ ಜನಸಂಖ್ಯೆ ಏರುಪೇರು ಆಗಿರ್ತದೆ. ಬಹುಶಃ ಇವತ್ತಿನ ವಸ್ತುಸ್ಥಿತಿಗೆ ಅನುಗುಣವಾಗಿ ಬಹುಶಃ ಅಂಕಿಅಂಶಗಳು ಬದಲಾವಣೆಗಳಾಗ್ತವೆ, ಇಲ್ಲ ಅಂತ ನಾವು ಹೇಳೋದಿಲ್ಲ. ಅದರಿಂದ ಎಲ್ಲರಿಗೂ ಏನಂದರೆ ಭಾವನೆ, ನಮ್ಮ ಸಮುದಾಯ ಇಷ್ಟೇನಾ, ನಮ್ಮ ಸಮುದಾಯ ಇಷ್ಟೇನಾ ಅಂತಕ್ಕಂಥದ್ದು ವಸ್ತುಸ್ಥಿತಿ ಯಾರಿಗೂ ಇದುವರೆಗೂ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ಪ್ರಾರಂಭದಲ್ಲಿ ಈ ರೀತಿ ಜನಗಣತಿ ಆದಾಗ ಕೆಲವರಿಗೆ ಏನೋ ನಮ್ಮ ಜ ಕೆಲವರು ರಾಜಕೀಯ ಕಾರಣಗಳಿಗೆ, ಇನ್ನೊಬ್ಬರು ವೈಯಕ್ತಿಕವಾಗಿ ಏನೋ ನಮ್ಮ ಜ ನಮ್ಮದು ಈಗ ಕೆಲವರು ಹೇಳ್ತಾಯಿದ್ರು, ನಾನು ಹೆಸರು ಹೇಳೋಕ್ಕೆ ಹೋಗಲ್ಲ, ನಮ್ಮ ಸಮುದಾಯ ಅಷ್ಟು ಲಕ್ಷ ಇದೆ, ಇಷ್ಟು ಲಕ್ಷ ಇದೆ ಅಂಥೇಳಿ ಹೋರಾಟಗಳನ್ನು ಮಾಡ್ತಾಯಿದ್ರು ಮೀಸಲಾತಿಗಳಿಗೆ ಮತ್ತೊಂದು. ಈಗ ಏನಾಗಿದೆ, ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಅಂಕಿಅಂಶ ಏನೋ ಒಂದು ಬಂದಿದೆ. ಎಲ್ಲರಿಗೂ ಒಂದು ರೀತಿ ಅದು ಆಶ್ಚರ್ಯನೂ ಆಗಿರ್ಬೋದು, ಒಂದು ರೀತಿ ಕೆಲವ್ರಿಗೆ ಆಘಾತನೂ ಆಗಿರ್ಬೋದು, ಏನು ಇಷ್ಟೇನಾ ನಾವು ನಾವು ಎಷ್ಟೋ ಇದ್ದೀವಿ ಅಂದ್ಕೊಂಡ್ವಿ ಅಂತಕ್ಕಂಥ ಭಾವನೆ ಇದೆ. ಅದರಿಂದ ಬಹುಶಃ ಈ ಒಂದು ತಕ್ಷಣ ಈ ಗಳಿಗೆಯಲ್ಲಿ ಬಹುಶಃ ಅವರೆಲ್ರಿಗೂ ಆ ರೀತಿ ಭಾವನೆಗಳು ಬಂದಿರ್ಬೋದು. ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡಿ ಇನ್ನೇನಾದರೂ ವಿಷಯಗಳು ಬರ್ತದ, ಏನು ಬರ್ತದ ಅಂಥೇಳಿ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಒಟ್ಟಾಗಿ ಒಂದು ಏನು ಇದಕ್ಕೆ ಏನು ಯಾವ ರೀತಿ ಮುಂದೆ ಹೋಗ್ಬೋದು ಅಂತಕ್ಕಂಥ ತೀರ್ಮಾನ ಮಾಡ್ತಾರೆ.
ಆಗಿದೆ ಕ್ಯಾಬಿನೆಟಲ್ಲಿ, ಅದರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ನೋಡಿ, ನಮಗೆಲ್ಲರಿಗೂ ಅದು ವರದಿ ಪ್ರತಿಯನ್ನು ಕೊಟ್ಟಿದ್ದಾರೆ. ನಾನು ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಲಿಕ್ಕಾಗಿಲ್ಲ. ಆದರೆ ಬಹುತೇಕ ಎಲ್ಲ ವಿಷಯಗಳು ಮಾಧ್ಯಮಗಳಲ್ಲಿ ಬಂದಿದೆ. ನೋಡೋಣ, ಈಗ ವಿಶೇಷ ಕ್ಯಾಬಿನೆಟ್ ಸಭೆಯನ್ನು ಹದಿನೇಳನೇ ತಾರೀಕು ಕರೆದಿದ್ದಾರೆ. ಅವತ್ತು ಏನೆಲ್ಲ ವಿಚಾರಗಳು ಚರ್ಚೆ ಆಗ್ತವೆ ಅಂತಕ್ಕಂಥದ್ದನ್ನು ನೋಡಬೇಕು. ವೈಯಕ್ತಿಕವಾಗಿ ನಾನು ನೋಡಿದಂಥ ನನಗೆ ಅನಿಸ್ದಂಗೆ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಏನು ಜನರನ್ನು ಇವರು ಇದರಲ್ಲಿ ಸಮೀಕ್ಷೆ ಮಾಡಿರ್ತಕ್ಕಂಥದ್ರಲ್ಲಿ ಬಹುಶಃ ನನಗೆ ಸ್ವಲ್ಪ ಮಟ್ಟಿಗೆ ಇದು ಸರಿಯಾದ ರೀತಿ ಇರ್ಬೋದೇನೋ ಅಂತಕ್ಕಂಥ ಭಾವನೆ ಇದೆ. ಆದರೆ ಇನ್ನೂ ನಾನು ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿಲ್ಲ. ನೋಡೋಣ ಸರ್, ಅದನ್ನು ಆ ವರದಿಯನ್ನು ಈಗ ಒಂದೆರಡು ದಿವಸದಲ್ಲಿ ನಾನು, ಯಾಕಂದರೆ ಹದಿನೇಳನೇ ತಾರೀಕು ಮುಂಚಿತವಾಗಿ ಅದನ್ನು ಅಧ್ಯಯನ ಮಾಡಿ ನಾವು ಅಲ್ಲಿ ಚರ್ಚೆ ಮಾಡಬೇಕಾಗುತ್ತೆ ಕ್ಯಾಬಿನೆಟಲ್ಲಿ. ಅದರಿಂದ ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ನಂತರ ಬಹುಶಃ ನಾನು ಅದ್ರ ಬಗ್ಗೆ ನಾನು ಏನಾದರೂ ಹೇಳಬಲ್ಲೆ.
ಸರಿ, ಮುಸ್ಲಿಂ ಸಮುದಾಯ ಹೊರತುಪಡಿಸಿ ಎಲ್ಲ ಸಮುದಾಯಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ, ಅದ್ರ ಬಗ್ಗೆ.
ನೋಡಿ, ಈಗ ಎಲ್ಲ ಸಮುದಾಯಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ ಅಂತಕ್ಕಂಥದ್ದು ನಾನು ಗಮನಿಸಿಲ್ಲ. ಓಕೆ, ಆದರೆ ಒಂದು ಇದು ಎರಡು ಸಾವಿರದ ಹದಿನೈದರಲ್ಲಿ ಆಗಿರ್ತಕ್ಕಂಥದ್ದು. ಬಹುಶಃ ಆವತ್ತು ನಾವೆಲ್ಲರೂ ಮಾತಾಡ್ತಾ ಇದ್ವಿ, ಆರು ಕೋಟಿ ಕನ್ನಡಿಗರು, ಆರು ಕೋಟಿ ಕನ್ನಡಿಗರು ಅಂತ ಹೇಳ್ತಾ ಇದ್ವಿ. ನೀವು ಈಗ ಅಂಕಿಅಂಶ ನೋಡಿದಾಗ ಐದು ಕೋಟಿ ತೊಂಬತ್ತೆಂಟು ಲಕ್ಷಕ್ವರೆಗೂ ಮಾಡಿದ್ದಾರೆ. ಈಗ ಏಳು ಕೋಟಿ ಕನ್ನಡಿಗರು ಅಂತ ನಾವು ಮಾತಾಡ್ತೇವೆ. ಈಗ ಹತ್ತು ವರ್ಷದಲ್ಲಿ ಜನಸಂಖ್ಯೆ ಏರುಪೇರು ಆಗಿರ್ತದೆ. ಬಹುಶಃ ಇವತ್ತಿನ ವಸ್ತುಸ್ಥಿತಿಗೆ ಅನುಗುಣವಾಗಿ ಬಹುಶಃ ಅಂಕಿಅಂಶಗಳು ಬದಲಾವಣೆಗಳಾಗ್ತವೆ, ಇಲ್ಲ ಅಂತ ನಾವು ಹೇಳೋದಿಲ್ಲ. ಅದರಿಂದ ಎಲ್ಲರಿಗೂ ಏನಂದರೆ ಭಾವನೆ, ನಮ್ಮ ಸಮುದಾಯ ಇಷ್ಟೇನಾ, ನಮ್ಮ ಸಮುದಾಯ ಇಷ್ಟೇನಾ ಅಂತಕ್ಕಂಥದ್ದು ವಸ್ತುಸ್ಥಿತಿ ಯಾರಿಗೂ ಇದುವರೆಗೂ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ಪ್ರಾರಂಭದಲ್ಲಿ ಈ ರೀತಿ ಜನಗಣತಿ ಆದಾಗ ಕೆಲವರಿಗೆ ಏನೋ ನಮ್ಮ ಜ ಕೆಲವರು ರಾಜಕೀಯ ಕಾರಣಗಳಿಗೆ, ಇನ್ನೊಬ್ಬರು ವೈಯಕ್ತಿಕವಾಗಿ ಏನೋ ನಮ್ಮ ಜ ನಮ್ಮದು ಈಗ ಕೆಲವರು ಹೇಳ್ತಾ ಇದ್ರು, ನನ್ನ ಹೆಸರು ಹೇಳೋಕ್ಕೆ ಹೋಗಲ್ಲ, ನಮ್ಮ ಸಮುದಾಯ ಅಷ್ಟು ಲಕ್ಷ ಇದೆ, ಇಷ್ಟು ಲಕ್ಷ ಇದೆ ಅಂಥೇಳಿ ಹೋರಾಟಗಳನ್ನು ಮಾಡ್ತಾಯಿದ್ರು ಮೀಸಲಾತಿಗಳಿಗೆ ಮತ್ತೊಂದು. ಈಗ ಏನಾಗಿದೆ, ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಅಂಕಿಅಂಶ ಏನೋ ಒಂದು ಬಂದಿದೆ. ಎಲ್ಲರಿಗೂ ಒಂದು ರೀತಿ ಅದು ಆಶ್ಚರ್ಯನೂ ಆಗಿರ್ಬೋದು, ಒಂದು ರೀತಿ ಕೆಲವ್ರಿಗೆ ಆಘಾತನೂ ಆಗಿರ್ಬೋದು, ಏನು ಇಷ್ಟೇನಾ ನಾವು ನಾವು ಎಷ್ಟೋ ಇದ್ದೀವಿ ಅಂದ್ಕೊಂಡ್ವಿ ಅಂತಕ್ಕಂಥ ಭಾವನೆ ಇದೆ. ಅದರಿಂದ ಬಹುಶಃ ಈ ಒಂದು ತಕ್ಷಣ ಈ ಗಳಿಗೆಯಲ್ಲಿ ಬಹುಶಃ ಅವರೆಲ್ಲರಿಗೂ ಆ ರೀತಿ ಭಾವನೆಗಳು ಬಂದಿರ್ಬೋದು. ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡಿ ಇನ್ನೇನಾದರೂ ವಿಷಯಗಳು ಬರ್ತದ, ಏನು ಬರ್ತದ ಅಂಥೇಳಿ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಒಟ್ಟಾಗಿ ಒಂದು ಏನು ಇದಕ್ಕೆ ಏನು ಯಾವ ರೀತಿ ಮುಂದೆ ಹೋಗ್ಬೋದು ಅಂತಕ್ಕಂಥ ತೀರ್ಮಾನ ಮಾಡ್ತಾರೆ.
ಆಗಿದೆ ಕ್ಯಾಬಿನೆಟಲ್ಲಿ, ಅದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್?
ನೋಡಿ, ನಮಗೆಲ್ಲರಿಗೂ ಅದು ವರದಿ ಪ್ರತಿಯನ್ನು ಕೊಟ್ಟಿದ್ದಾರೆ. ನಾನು ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಲಿಕ್ಕಾಗಿಲ್ಲ. ಆದರೆ ಬಹುತೇಕ ಎಲ್ಲ ವಿಷಯಗಳು ಮಾಧ್ಯಮಗಳಲ್ಲಿ ಬಂದಿದೆ. ನೋಡೋಣ, ಈಗ ವಿಶೇಷ ಕ್ಯಾಬಿನೆಟ್ ಸಭೆಯನ್ನು ಹದಿನೇಳನೇ ತಾರೀಕು ಕರೆದಿದ್ದಾರೆ. ಅವತ್ತು ಏನೆಲ್ಲ ವಿಚಾರಗಳು ಚರ್ಚೆ ಆಗ್ತವೆ ಅಂತಕ್ಕಂಥದ್ದನ್ನು ನೋಡಬೇಕು. ವೈಯಕ್ತಿಕವಾಗಿ ನಾನು ನೋಡಿದಂಥ ನನಗೆ ಅನಿಸ್ದಂಗೆ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಏನು ಜನರನ್ನು ಇವರು ಇದರಲ್ಲಿ ಸಮೀಕ್ಷೆ ಮಾಡಿರ್ತಕ್ಕಂಥದ್ರಲ್ಲಿ ಬಹುಶಃ ನನಗೆ ಸ್ವಲ್ಪ ಮಟ್ಟಿಗೆ ಇದು ಸರಿಯಾದ ರೀತಿ ಇರ್ಬೋದೇನೋ ಅಂತಕ್ಕಂಥ ಭಾವನೆ ಇದೆ. ಆದರೆ ಇನ್ನೂ ನಾನು ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿಲ್ಲ. ನೋಡೋಣ ಸರ್, ಅದನ್ನು ಆ ವರದಿಯನ್ನು ಈಗ ಒಂದೆರಡು ದಿವಸದಲ್ಲಿ ನಾನು, ಯಾಕಂದರೆ ಹದಿನೇಳನೇ ತಾರೀಕು ಮುಂಚಿತವಾಗಿ ಅದನ್ನು ಅಧ್ಯಯನ ಮಾಡಿ ನಾವು ಅಲ್ಲಿ ಚರ್ಚೆ ಮಾಡಬೇಕಾಗುತ್ತೆ ಕ್ಯಾಬಿನೆಟಲ್ಲಿ. ಅದರಿಂದ ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ನಂತರ ಬಹುಶಃ ನಾನು ಅದ್ರ ಬಗ್ಗೆ ನಾನು ಏನಾದರೂ ಹೇಳಬಲ್ಲೆ.
ಸರ್, ಈ ಮುಸ್ಲಿಂ ಸಮುದಾಯ ಹೊರತುಪಡಿಸಿ ಎಲ್ಲ ಸಮುದಾಯಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ, ಅದ್ರ ಬಗ್ಗೆ.
ನೋಡಿ, ಈಗ ಎಲ್ಲ ಸಮುದಾಯಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ ಅಂತಕ್ಕಂಥದ್ದು ನಾನು ಗಮನಿಸಿಲ್ಲ. ಓಕೆ, ಆದರೆ ಒಂದು ಇದು ಎರಡು ಸಾವಿರದ ಹದಿನೈದರಲ್ಲಿ ಆಗಿರ್ತಕ್ಕಂಥದ್ದು. ಬಹುಶಃ ಆವತ್ತು ನಾವೆಲ್ಲರೂ ಮಾತಾಡ್ತಾ ಇದ್ವಿ, ಆರು ಕೋಟಿ ಕನ್ನಡಿಗರು, ಆರು ಕೋಟಿ ಕನ್ನಡಿಗರು ಅಂತ ಹೇಳ್ತಾ ಇದ್ವಿ. ನೀವು ಈಗ ಅಂಕಿಅಂಶ ನೋಡಿದಾಗ ಐದು ಕೋಟಿ ತೊಂಬತ್ತೆಂಟು ಲಕ್ಷಕ್ವರೆಗೂ ಮಾಡಿದ್ದಾರೆ. ಈಗ ಏಳು ಕೋಟಿ ಕನ್ನಡಿಗರು ಅಂತ ನಾವು ಮಾತಾಡ್ತೇವೆ. ಈಗ ಹತ್ತು ವರ್ಷದಲ್ಲಿ ಜನಸಂಖ್ಯೆ ಏರುಪೇರು ಆಗಿರ್ತದೆ. ಬಹುಶಃ ಇವತ್ತಿನ ವಸ್ತುಸ್ಥಿತಿಗೆ ಅನುಗುಣವಾಗಿ ಬಹುಶಃ ಅಂಕಿಅಂಶಗಳು ಬದಲಾವಣೆಗಳಾಗ್ತವೆ, ಇಲ್ಲ ಅಂತ ನಾವು ಹೇಳೋದಿಲ್ಲ. ಅದರಿಂದ ಎಲ್ಲರಿಗೂ ಏನಂದರೆ ಭಾವನೆ, ನಮ್ಮ ಸಮುದಾಯ ಇಷ್ಟೇನಾ, ನಮ್ಮ ಸಮುದಾಯ ಇಷ್ಟೇನಾ ಅಂತಕ್ಕಂಥದ್ದು ವಸ್ತುಸ್ಥಿತಿ ಯಾರಿಗೂ ಇದುವರೆಗೂ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ಪ್ರಾರಂಭದಲ್ಲಿ ಈ ರೀತಿ ಜನಗಣತಿ ಆದಾಗ ಕೆಲವರಿಗೆ ಏನೋ ನಮ್ಮ ಜ ಕೆಲವರು ರಾಜಕೀಯ ಕಾರಣಗಳಿಗೆ, ಇನ್ನೊಬ್ಬರು ವೈಯಕ್ತಿಕವಾಗಿ ಏನೋ ನಮ್ಮ ಜ ನಮ್ಮದು ಈಗ ಕೆಲವರು ಹೇಳ್ತಾ ಇದ್ರು, ನನ್ನ ಹೆಸರು ಹೇಳೋಕ್ಕೆ ಹೋಗಲ್ಲ, ನಮ್ಮ ಸಮುದಾಯ ಅಷ್ಟು ಲಕ್ಷ ಇದೆ, ಇಷ್ಟು ಲಕ್ಷ ಇದೆ ಅಂಥೇಳಿ ಹೋರಾಟಗಳನ್ನು ಮಾಡ್ತಾಯಿದ್ರು ಮೀಸಲಾತಿಗಳಿಗೆ ಮತ್ತೊಂದು. ಈಗ ಏನಾಗಿದೆ, ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಅಂಕಿಅಂಶ ಏನೋ ಒಂದು ಬಂದಿದೆ. ಎಲ್ಲರಿಗೂ ಒಂದು ರೀತಿ ಅದು ಆಶ್ಚರ್ಯನೂ ಆಗಿರ್ಬೋದು, ಒಂದು ರೀತಿ ಕೆಲವ್ರಿಗೆ ಆಘಾತನೂ ಆಗಿರ್ಬೋದು, ಏನು ಇಷ್ಟೇನಾ ನಾವು ನಾವು ಎಷ್ಟೋ ಇದ್ದೀವಿ ಅಂದ್ಕೊಂಡ್ವಿ ಅಂತಕ್ಕಂಥ ಭಾವನೆ ಇದೆ. ಅದರಿಂದ ಬಹುಶಃ ಈ ಒಂದು ತಕ್ಷಣ ಈ ಗಳಿಗೆಯಲ್ಲಿ ಬಹುಶಃ ಅವರೆಲ್ರಿಗೂ ಆ ರೀತಿ ಭಾವನೆಗಳು ಬಂದಿರ್ಬೋದು. ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡಿ ಇನ್ನೇನಾದರೂ ವಿಷಯಗಳು ಬರ್ತದ, ಏನು ಬರ್ತದ ಅಂಥೇಳಿ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಒಟ್ಟಾಗಿ ಒಂದು ಏನು ಇದಕ್ಕೆ ಏನು ಯಾವ ರೀತಿ ಮುಂದೆ ಹೋಗ್ಬೋದು ಅಂತಕ್ಕಂಥ ತೀರ್ಮಾನ ಮಾಡ್ತಾರೆ.
ಆಗಿದೆ ಕ್ಯಾಬಿನೆಟಲ್ಲಿ, ಅದರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ನೋಡಿ, ನಮಗೆಲ್ಲರಿಗೂ ಅದು ವರದಿ ಪ್ರತಿಯನ್ನು ಕೊಟ್ಟಿದ್ದಾರೆ. ನಾನು ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಲಿಕ್ಕಾಗಿಲ್ಲ. ಆದರೆ ಬಹುತೇಕ ಎಲ್ಲ ವಿಷಯಗಳು ಮಾಧ್ಯಮಗಳಲ್ಲಿ ಬಂದಿದೆ. ನೋಡೋಣ, ಈಗ ವಿಶೇಷ ಕ್ಯಾಬಿನೆಟ್ ಸಭೆಯನ್ನು ಹದಿನೇಳನೇ ತಾರೀಕು ಕರೆದಿದ್ದಾರೆ. ಅವತ್ತು ಏನೆಲ್ಲ ವಿಚಾರಗಳು ಚರ್ಚೆ ಆಗ್ತವೆ ಅಂತಕ್ಕಂಥದ್ದನ್ನು ನೋಡಬೇಕು. ವೈಯಕ್ತಿಕವಾಗಿ ನಾನು ನೋಡಿದಂಥ ನನಗೆ ಅನಿಸ್ದಂಗೆ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಏನು ಜನರನ್ನು ಇವರು ಇದರಲ್ಲಿ ಸಮೀಕ್ಷೆ ಮಾಡಿರ್ತಕ್ಕಂಥದ್ರಲ್ಲಿ ಬಹುಶಃ ನನಗೆ ಸ್ವಲ್ಪ ಮಟ್ಟಿಗೆ ಇದು ಸರಿಯಾದ ರೀತಿ ಇರ್ಬೋದೇನೋ ಅಂತಕ್ಕಂಥ ಭಾವನೆ ಇದೆ. ಆದರೆ ಇನ್ನೂ ನಾನು ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿಲ್ಲ. ನೋಡೋಣ ಸ ಅದನ್ನು ಆ ವರದಿಯನ್ನು ಈಗ ಒಂದೆರಡು ದಿವಸದಲ್ಲಿ ನಾನು, ಯಾಕಂದರೆ ಹದಿನೇಳನೇ ತಾರೀಕು ಮುಂಚಿತವಾಗಿ ಅದನ್ನು ಅಧ್ಯಯನ ಮಾಡಿ ನಾವು ಅಲ್ಲಿ ಚರ್ಚೆ ಮಾಡಬೇಕಾಗುತ್ತೆ ಕ್ಯಾಬಿನೆಟಲ್ಲಿ. ಅದರಿಂದ ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ನಂತರ ಬಹುಶಃ ನಾನು ಅದ್ರ ಬಗ್ಗೆ ನಾನು ಏನಾದರೂ ಹೇಳಬಲ್ಲೆ.
ಸರಿ, ಮುಸ್ಲಿಂ ಸಮುದಾಯ ಹೊರತುಪಡಿಸಿ ಎಲ್ಲ ಸಮುದಾಯಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ, ಅದ್ರ ಬಗ್ಗೆ.
ನೋಡಿ, ಈಗ ಎಲ್ಲ ಸಮುದಾಯಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ ಅಂತಕ್ಕಂಥದ್ದು ನಾನು ಗಮನಿಸಿಲ್ಲ. ಓಕೆ, ಆದರೆ ಒಂದು ಇದು ಎರಡು ಸಾವಿರದ ಹದಿನೈದರಲ್ಲಿ ಆಗಿರ್ತಕ್ಕಂಥದ್ದು. ಬಹುಶಃ ಆವಾಗ ನಾವೆಲ್ಲರೂ ಮಾತಾಡ್ತಾ ಇದ್ವಿ ಆರು ಕೋಟಿ ಕನ್ನಡಿಗರು, ಆರು ಕೋಟಿ ಕನ್ನಡಿಗರು ಅಂತ ಹೇಳ್ತಾ ಇದ್ವಿ. ನೀವು ಈಗ ಅಂಕಿಅಂಶ ನೋಡಿದಾಗ ಐದು ಕೋಟಿ ತೊಂಬತ್ತೆಂಟು ಲಕ್ಷಕ್ವರೆಗೂ ಮಾಡಿದ್ದಾರೆ. ಈಗ ಏಳು ಕೋಟಿ ಕನ್ನಡಿಗರು ಅಂತ ನಾವು ಮಾತಾಡ್ತೇವೆ. ಈಗ ಹತ್ತು ವರ್ಷದಲ್ಲಿ ಜನಸಂಖ್ಯೆ ಏರುಪೇರು ಆಗಿರ್ತದೆ. ಬಹುಶಃ ಇವತ್ತಿನ ವಸ್ತುಸ್ಥಿತಿಗೆ ಅನುಗುಣವಾಗಿ ಬಹುಶಃ ಅಂಕಿಅಂಶಗಳು ಬದಲಾವಣೆಗಳಾಗ್ತವೆ, ಇಲ್ಲ ಅಂತ ನಾವು ಹೇಳೋದಿಲ್ಲ. ಅದರಿಂದ ಎಲ್ಲರಿಗೂ ಏನಂದರೆ ಭಾವನೆ, ನಮ್ಮ ಸಮುದಾಯ ಇಷ್ಟೇನಾ, ನಮ್ಮ ಸಮುದಾಯ ಇಷ್ಟೇನಾ ಅಂತಕ್ಕಂಥದ್ದು ವಸ್ತುಸ್ಥಿತಿ ಯಾರಿಗೂ ಇದುವರೆಗೂ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ಪ್ರಾರಂಭದಲ್ಲಿ ಈ ರೀತಿ ಜನಗಣತಿ ಆದಾಗ ಕೆಲವರಿಗೆ ಏನೋ ನಮ್ಮ ಜ ಕೆಲವರು ರಾಜಕೀಯ ಕಾರಣಗಳಿಗೆ, ಇನ್ನೊಬ್ಬರು ವೈಯಕ್ತಿಕವಾಗಿ ಏನೋ ನಮ್ಮ ಜ ನಮ್ಮದು ಈಗ ಕೆಲವರು ಹೇಳ್ತಾ ಇದ್ರು, ನನ್ನ ಹೆಸರು ಹೇಳೋಕ್ಕೆ ಹೋಗಲ್ಲ, ನಮ್ಮ ಸಮುದಾಯ ಅಷ್ಟು ಲಕ್ಷ ಇದೆ, ಇಷ್ಟು ಲಕ್ಷ ಇದೆ ಅಂಥೇಳಿ ಹೋರಾಟಗಳನ್ನು ಮಾಡ್ತಾಯಿದ್ರು ಮೀಸಲಾತಿಗಳಿಗೆ ಮತ್ತೊಂದು. ಈಗ ಏನಾಗಿದೆ, ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಅಂಕಿಅಂಶ ಏನೋ ಒಂದು ಬಂದಿದೆ. ಎಲ್ಲರಿಗೂ ಒಂದು ರೀತಿ ಅದು ಆಶ್ಚರ್ಯನೂ ಆಗಿರ್ಬೋದು, ಒಂದು ರೀತಿ ಕೆಲವ್ರಿಗೆ ಆಘಾತನೂ ಆಗಿರ್ಬೋದು, ಏನು ಇಷ್ಟೇನಾ ನಾವು ನಾವು ಎಷ್ಟೋ ಇದ್ದೀವಿ ಅಂದ್ಕೊಂಡ್ವಿ ಅಂತಕ್ಕಂಥ ಭಾವನೆ ಇದೆ. ಅದರಿಂದ ಬಹುಶಃ ಈ ಒಂದು ತಕ್ಷಣ ಈ ಗಳಿಗೆಯಲ್ಲಿ ಬಹುಶಃ ಅವರೆಲ್ರಿಗೂ ಆ ರೀತಿ ಭಾವನೆಗಳು ಬಂದಿರ್ಬೋದು. ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡಿ ಇನ್ನೇನಾದರೂ ವಿಷಯಗಳು ಬರ್ತದ, ಏನು ಬರ್ತದ ಅಂಥೇಳಿ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಒಟ್ಟಾಗಿ ಒಂದು ಏನು ಇದಕ್ಕೆ ಏನು ಯಾವ ರೀತಿ ಮುಂದೆ ಹೋಗ್ಬೋದು ಅಂತಕ್ಕಂಥ ತೀರ್ಮಾನ ಮಾಡ್ತಾರೆ.
ಆಗಿದೆ ಕ್ಯಾಬಿನೆಟಲ್ಲಿ, ಅದರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ನೋಡಿ, ನಮಗೆಲ್ಲರಿಗೂ ಅದು ವರದಿ ಪ್ರತಿಯನ್ನು ಕೊಟ್ಟಿದ್ದಾರೆ. ನಾನು ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಲಿಕ್ಕಾಗಿಲ್ಲ. ಆದರೆ ಬಹುತೇಕ ಎಲ್ಲ ವಿಷಯಗಳು ಮಾಧ್ಯಮಗಳಲ್ಲಿ ಬಂದಿದೆ. ನೋಡೋಣ, ಈಗ ವಿಶೇಷ ಕ್ಯಾಬಿನೆಟ್ ಸಭೆಯನ್ನು ಹದಿನೇಳನೇ ತಾರೀಕು ಕರೆದಿದ್ದಾರೆ. ಅವತ್ತು ಏನೆಲ್ಲ ವಿಚಾರಗಳು ಚರ್ಚೆ ಆಗ್ತವೆ ಅಂತಕ್ಕಂಥದ್ದನ್ನು ನೋಡಬೇಕು. ವೈಯಕ್ತಿಕವಾಗಿ ನಾನು ನೋಡಿದಂಥ ನನಗೆ ಅನಿಸ್ದಂಗೆ ಐದು ಕೋಟಿ ತೊಂಬತ್ತೆಂಟು ಲಕ್ಷ ಏನು ಜನರನ್ನು ಇವರು ಇದರಲ್ಲಿ ಸಮೀಕ್ಷೆ ಮಾಡಿರ್ತಕ್ಕಂಥದ್ರಲ್ಲಿ ಬಹುಶಃ ನನಗೆ ಸ್ವಲ್ಪ ಮಟ್ಟಿಗೆ ಇದು ಸರಿಯಾದ ರೀತಿ ಇರ್ಬೋದೇನೋ ಅಂತಕ್ಕಂಥ ಭಾವನೆ ಇದೆ. ಆದರೆ ಇನ್ನೂ ನಾನು ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿಲ್ಲ. ನೋಡೋಣ ಸರ್, ಅದನ್ನು ಆ ವರದಿಯನ್ನು ಈಗ ಒಂದೆರಡು ದಿವಸದಲ್ಲಿ ನಾನು, ಯಾಕಂದರೆ ಹದಿನೇಳನೇ ತಾರೀಕು ಮುಂಚಿತವಾಗಿ ಅದನ್ನು ಅಧ್ಯಯನ ಮಾಡಿ ನಾವು ಅಲ್ಲಿ ಚರ್ಚೆ ಮಾಡಬೇಕಾಗುತ್ತೆ ಕ್ಯಾಬಿನೆಟಲ್ಲಿ. ಅದರಿಂದ ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ನಂತರ ಬಹುಶಃ ನಾನು ಅದ್ರ ಬಗ್ಗೆ ನಾನು ಏನಾದರೂ ಹೇಳಬಲ್ಲೆ.
ಸರಿ, ಮುಸ್ಲಿಂ ಸಮುದಾಯ ಹೊರತುಪಡಿಸಿ ಎಲ್ಲ ಸಮುದಾಯಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ, ಅದ್ರ ಬಗ್ಗೆ.
ನೋಡಿ, ಈಗ ಎಲ್ಲ ಸಮುದಾಯಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ ಅಂತಕ್ಕಂಥದ್ದು ನಾನು ಗಮನಿಸಿಲ್ಲ. ಓಕೆ, ಆದರೆ ಒಂದು ಇದು ಎರಡು ಸಾವಿರದ ಹದಿನೈದರಲ್ಲಿ ಆಗಿರ್ತಕ್ಕಂಥದ್ದು. ಬಹುಶಃ ಆವತ್ತು ನಾವೆಲ್ಲರೂ ಮಾತಾಡ್ತಾ ಇದ್ವಿ ಆರು ಕೋಟಿ ಕನ್ನಡಿಗರು, ಆರು ಕೋಟಿ ಕನ್ನಡಿಗರು ಅಂತ ಹೇಳ್ತಾ ಇದ್ವಿ. ನೀವು ಈಗ ಅಂಕಿಅಂಶ ನೋಡಿದಾಗ ಐದು ಕೋಟಿ ತೊಂಬತ್ತೆಂಟು ಲಕ್ಷಕ್ವರೆಗೂ ಮಾಡಿದ್ದಾರೆ. ಈಗ ಏಳು ಕೋಟಿ ಕನ್ನಡಿಗರು ಅಂತ ನಾವು ಮಾತಾಡ್ತೇವೆ. ಈಗ ಹತ್ತು ವರ್ಷದಲ್ಲಿ ಜನಸಂಖ್ಯೆ ಏರುಪೇರು ಆಗಿರ್ತದೆ. ಬಹುಶಃ ಇವತ್ತಿನ ವಸ್ತುಸ್ಥಿತಿಗೆ ಅನುಗುಣವಾಗಿ ಬಹುಶಃ ಅಂಕಿಅಂಶಗಳು ಬದಲಾವಣೆಗಳಾಗ್ತವೆ, ಇಲ್ಲ ಅಂತ ನಾವು ಹೇಳೋದಿಲ್ಲ. ಅದರಿಂದ ಎಲ್ಲರಿಗೂ ಏನಂದರೆ ಭಾವನೆ, ನಮ್ಮ ಸಮುದಾಯ ಇಷ್ಟೇನಾ, ನಮ್ಮ ಸಮುದಾಯ ಇಷ್ಟೇನಾ ಅಂತಕ್ಕಂಥದ್ದು ವಸ್ತುಸ್ಥಿತಿ ಯಾರಿಗೂ ಇದುವರೆಗೂ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ಪ್ರಾರಂಭದಲ್ಲಿ ಈ ರೀತಿ ಜನಗಣತಿ ಆದಾಗ ಕೆಲವರಿಗೆ ಏನೋ ನಮ್ಮ ಜ ಕೆಲವರು ರಾಜಕೀಯ ಕಾರಣಗಳಿಗೆ, ಇನ್ನೊಬ್ಬರು ವೈಯಕ್ತಿಕವಾಗಿ ಏನೋ ನಮ್ಮ ಜ ನಮ್ಮದು ಈಗ ಕೆಲವರು ಹೇಳ್ತಾ ಇದ್ರು, ನನ್ನ ಹೆಸರು ಹೇಳೋಕ್ಕೆ ಹೋಗಲ್ಲ, ನಮ್ಮ ಸಮುದಾಯ ಅಷ್ಟು ಲಕ್ಷ ಇದೆ, ಇಷ್ಟು ಲಕ್ಷ ಇದೆ ಅಂಥೇಳಿ ಹೋರಾಟಗಳನ್ನು ಮಾಡ್ತಾಯಿದ್ರು ಮೀಸಲಾತಿಗಳಿಗೆ ಮತ್ತೊಂದು. ಈಗ ಏನಾಗಿದೆ, ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಅಂಕಿಅಂಶ ಏನೋ ಒಂದು ಬಂದಿದೆ. ಎಲ್ಲರಿಗೂ ಒಂದು ರೀತಿ ಅದು ಆಶ್ಚರ್ಯನೂ ಆಗಿರ್ಬೋದು, ಒಂದು ರೀತಿ ಕೆಲವ್ರಿಗೆ ಆಘಾತನೂ ಆಗಿರ್ಬೋದು, ಏನು ಇಷ್ಟೇನಾ ನಾವು ನಾವು ಎಷ್ಟೋ ಇದ್ದೀವಿ ಅಂದ್ಕೊಂಡ್ವಿ ಅಂತಕ್ಕಂಥ ಭಾವನೆ ಇದೆ. ಅದರಿಂದ ಬಹುಶಃ ಈ ಒಂದು ತಕ್ಷಣ ಈ ಗಳಿಗೆಯಲ್ಲಿ ಬಹುಶಃ ಅವರೆಲ್ರಿಗೂ ಆ ರೀತಿ ಭಾವನೆಗಳು ಬಂದಿರ್ಬೋದು. ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡಿ ಇನ್ನೇನಾದರೂ ವಿಷಯಗಳು ಬರ್ತದ, ಏನು ಬರ್ತದ ಅಂಥೇಳಿ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಒಟ್ಟಾಗಿ ಒಂದು ಏನು ಇದಕ್ಕೆ ಏನು ಯಾವ ರೀತಿ ಮುಂದೆ ಹೋಗ್ಬೋದು ಅಂತಕ್ಕಂಥ ತೀರ್ಮಾನ ಮಾಡ್ತಾರೆ.